ನಮ್ಮೆಲ್ಲ ಚುನಾವಣೆಗಳು ಸಹ ಕನ್ನಡ ಭವನ ಮೇಲೇನೆ ಅವು ಆಗ್ತಾ ಇರ್ತೀವಿ. ಕಳೆದ ಅವಧಿಯಲ್ಲಿ ನಾನು ಅವಾಗೇ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರಿಗೆ ಒಂದು ಭರವಸೆಯನ್ನು ಕೊಟ್ಟಿದ್ದೆ. ಒಂದ್ ವೇಳೆ ಚುನಾವಣೆಯಲ್ಲಿ ನಾನು ನನಗೆ ಗೆಲ್ಸಿದ್ದೆ ಆದ್ರೆ ಒಂದು ಹೊಸ ನಿವೇಶನವನ್ನ ಪಡೆದು ಒಂದು ಕನ್ನಡ ಭವನವನ್ನ ನಿರ್ಮಾಣ ಮಾಡ್ತೀನಿ ಅಂತೇಳಿ. ಅದರಂತಾನೆ ಕಳೆದ ಅವಧಿಯಲ್ಲಿ ನಾನು ಒಂದು ನಿವೇಶನವನ್ನ, ಒಂದು ಎಕರೆ ನಿವೇಶನ, ಇಲ್ಲಿ ಈ ಕಡೆ ಸುಮಾರು ಒಂದು ಐದಾರು ಕೋಟಿ ಬೆಲೆ ಬಾಳುವಂತ ಒಂದು ಎಕರೆ ನಿವೇಶನ ಇದೆ ಇಲ್ಲಿ. ಅಂತ ನಿವೇಶನವನ್ನ ನಾವು ಕಳೆದ ಅವಧಿಯಲ್ಲಿ ನಾನು ತೆಗೆದುಕೊಂಡಿದ್ದೆ. ನಂತರ ಎರಡನೇ ಅವಧಿಗೆ ಬಂದಾಗ ಮತ್ತೆ ಜನರ ಮಧ್ಯೆ ಹೋಗ್ಬಿಟ್ಟು ಇನ್ನೊಂದು ಅವಕಾಶ ಕೊಟ್ರೆ ನಾನು ಕನ್ನಡ ಭವನವನ್ನ ಪೂರ್ತಿಯಾಗಿ ಗೊಳಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದೆ. ಅಂದಿದಂತೆ ನಾನೇನ್ ಮಾತಾಡಿದ್ದೀನೋ ಅದರಂತೆ ಇವತ್ತು ನಮ್ಮ ಅವಧಿಯಲ್ಲಿ ಕನ್ನಡ ಭವನ ನಿರ್ಮಾಣ ಆಗಿದ್ದು ನಿಜವಾಗ್ಲೂ ಬಹಳ ಖುಷಿ ಮತ್ತು ಅಷ್ಟೇ ಸಂತಸ ತಂದಿದೆ ಅಂತ ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ಈ ಸಂದರ್ಭದಲ್ಲಿ ಅನೇಕ ನಮ್ಮ ಉಸ್ತುವಾರಿ ಸಚಿವರಾಗಿರುವಂತ ಈಶ್ವರ್ ಖಂಡ್ರೆಜಿ ಇರ್ಬೋದು ಮತ್ತು ಹಿಂದಿನ ಉಸ್ತುವಾರಿ ಸಚಿವ ಅಂತ ಪ್ರಭು ಚವ್ಹಾಣ್ ಅವರಿಗೂ ನಾನು ಒಂದು ಅಭಿನಂದನೆ ಮತ್ತು ಕೃತಜ್ಞತೆ ಸಲ್ಲಿಸಲೇಬೇಕು. ಇಲಾಖೆಯ ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ಎರಡು ಕೋಟಿ ಅನುದಾನವನ್ನ ಕೊಡಿಸೋದ್ರ ಮೂಲಕ ಈ ಕಟ್ಟಡ ಇವತ್ತು ಏನಾದ್ರು ನಿರ್ಮಾಣ ಆಗಿ ಅವರು ನಿಜವಾಗ್ಲೂ ನಮಗೆ ಕಾರಣೀಭೂತರಾಗಿದ್ದಾರೆ. ಅವ್ರ ಜೊತೆ ಅನೇಕ ಹಿರಿಯರು, ಇವತ್ತು ಸೂರ್ಯಕಾಂತ್ ನಾಗಮಾರಪಳ್ಳಿ ಅವರು ಇರ್ಬೋದು, ಈಗಿರುವಂತಹ ಭಗವಂತ ಖೂಬಾರ್ ಅವರು ಹತ್ತು ಲಕ್ಷ ರೂಪಾಯಿಗಳನ್ನ ಕೊಟ್ಟಿದ್ದಾರೆ. ನಮ್ಮ ಸ್ಥಳೀಯ ಸಚಿವರಾಗಿರುವಂತಹ ರಹೀಂ ಖಾನ್ ಅವರು ಹತ್ತು ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಜೊತೆಗೆ ವಿಧಾನ ಪರಿಷತ್ನ ಸದಸ್ಯರಂತ ರಘುನಾಥ್ ಮಲ್ಕಾಪುರೆ ಅವರು ಅವರು ಐದು ಲಕ್ಷ ರೂಪಾಯಿಗಳನ್ನ ಕೊಟ್ಟಿದ್ದಾರೆ. ಬಹಳ ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಮಾನವ ಸಂಪನ್ಮೂಲ ಮತ್ತು ಸಾಂಸ್ಕೃತಿಕ ಸಂಘದ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಬಸವರಾಜ ಪಾಟೀಲ್ ಸೇಡಂ ಅವರು, ನಿರ್ದೇಶಕ ರೇವಣ ಸಿದ್ದಪ್ಪ ಜಲದೇರ್ ಅವರು ಅವರು ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನ ಈ ಕಟ್ಟಡಕ್ಕೆ ನೀಡಿ- ನೀಡಿದ್ದಾರೆ. ಅದ್ರ ಜೊತೆಗೇನೆ ಖಾಸಗಿಯಾಗಿ ನಮ್ಮ ಬಸವರಾಜ್ ಧನ್ನೂರ್ ಅವರು ಒಂದು ಲಕ್ಷ ರೂಪಾಯಿಗಳನ್ನ, ನಮ್ಮ ಹಾರ್ಕೋಡಿನ ಪೂಜ್ಯರು ಎರಡು ಲಕ್ಷ ರೂಪಾಯಿಗಳನ್ನ, ಸ್ನೇಹಿತ ಹನುಮಂತ ಬುಳ್ಳವರು ಹನ್ನೊಂದು ಸಾವಿರ, ಈ ತರ ಎರಡೂವರೆ ಕೋಟಿ ಈ ಭವನಕ್ಕೆ ಈಗಾಗಲೇ ದುಡ್ಡನ್ನು ಬಂದಿದೆ. ಇಲ್ಲಿ ಅನೇಕ ಯೋಜನೆಗಳನ್ನು ಇಲ್ಲಿ ಹಾಕೊಳ್ಳಾಗಿದೆ. ನಮ್ಮ ಕೆಳಗಿನ ಮಹಡಿಯಲ್ಲಿ ಒಂದ್ ಕಡೆ ಆ, ಊಟದ ಸೆಕ್ಷನ್ ಇದೆ, ಪ್ರಸಾದ ಸೆಕ್ಷನ್ ಇರುತ್ತೆ. ಅದ್ರ ಪಕ್ಕದಲ್ಲಿ ಒಂದು ಆರ್ಟ್ ಗ್ಯಾಲರಿ ಇದೆ, ಅದ್ರ ಪಕ್ಕದಲ್ಲಿ ಇನ್ನೊಂದು ಆ, ಗ್ರಂಥಾಲಯ ಇರುತ್ತೆ. ಮತ್ತು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ನಮ್ಮ ಆಡಳಿತ ಮಂದಿರ ಒಂದು ಕಚೇರಿ ಇದೆ ಇಲ್ಲಿ. ಜೊತೆಗೇನೆ ಬರುವಂತ ಗಣ್ಯರಿಗೆ ಉಳ್ಕೊಳ್ಳಲು ಒಂದು ನಾಲ್ಕು ವಸತಿ ಕೋಣೆಗಳಿವೆ. ಅದ್ರ ಜೊತೆಗೇನೆ ಒಂದಿಷ್ಟು ಕಲಾವಿದರು ಬಂದ್ರೆ ಈ ಡಾರ್ಮೆಟರಿ ತರ ದೊಡ್ಡ ಹಾಲ್ಗಳು ಸಹ ಅಲ್ಲಿ ಮಾಡಿದ್ವಿ. ಆ ಎಲ್ಲಕ್ಕಿಂತ ಮೇಲ್ಗಡೆ ಹಾಲ್ನಲ್ಲಿ ಸುಮಾರು ಒಂದು ಐದು ನೂರು ಜನ ಕೊಡಂತ ಒಂದು ಹಾಲ್ ಇದೆ. ಒಟ್ಟಾರೆಯಾಗಿ ಸದ್ಯಕ್ಕೆ ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಚಟುವಟಿಕೆ ನಡೆಸಲು ಏನೇನ್ ಬೇಕೋ ಅವೆಲ್ಲವೂ ಈಗಾಗಲೇ ರೆಡಿ ಆಗಿವೆ. ಇನ್ನೇನು ಈಗ ಬರೋ ದಿನಗಳಲ್ಲಿ ಇನ್ನೊಂದು ಯೋಜನೆ ನಮ್ಮ ಜೊತೆಗಿದೆ. ಇಲ್ಲಿ ಬೈಲು ರಂಗಮಂದಿರವನ್ನ ನಾವು ಮಾಡಬೇಕಾಗಿದೆ. ಅದ್ರ ಜೊತೆಗೇನೆ ಸುಮಾರು ಒಂದು ಸಾವಿರ ಜನ ಕೊಡಂತ ಇನ್ನೊಂದು ಸಭಾಭವನನ ಇಲ್ಲಿ ಮಾಡಬೇಕಾಗಿದೆ. ಇಲ್ಲಿ ಕನ್ನಡ ವನವನ್ನ ನಿರ್ಮಿಸುವಂತ ಯೋಜನೆ ಇದೆ. ಒಟ್ಟಾಗಿ ಅವೆಲ್ಲ ಬರೋ ದಿನಗಳಲ್ಲಿ ಅವು ಕೆಲಸ ಕಾರ್ಯಗಳು ಮಾಡಬೇಕಾಗಿದೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ನಾಳೆನೆ ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆ, ಅಂದ್ರೆ ಫೆಬ್ರವರಿ ಮೂರರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಇಂಥ ಒಂದು ಐತಿಹಾಸಿಕವಾದಂತ ನಮ್ಮೆಲ್ಲರ ಕನಸಿನ ಕನ್ನಡ ಭವನ ಇಲ್ಲಿ ಉದ್ಘಾಟನೆಗೊಳ್ಳಲಿದೆ. ನಾನು ಬೀದರ್ ಜಿಲ್ಲೆಯ ಸಮಸ್ತ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರಲ್ಲಿ, ಕವಿ ಸಾಹಿತಿಗಳಲ್ಲಿ ಮತ್ತು ಜಿಲ್ಲೆಯ ಎಲ್ಲ ಕನ್ನಡ ಬಾಂಧವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಇಂಥ ಒಂದು ಸಂತಸದ ಕ್ಷಣದಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಈ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಎರಡು ಬಾರಿ ಬಹಳ ಬಹುಮತಗಳಿಂದ ಆಯ್ಕೆಯಾಗಿ ಬಂದಿರತಕ್ಕಂಥ ಸುರೇಶ್ ಎನ್ ಶೆಟ್ಟಿಯವರ ಮತ್ತು ಎಲ್ಲ ಆ ತಂಡದ ಒಂದು ಪರಿಶ್ರಮದಿಂದ ಇವತ್ತು ಇಲ್ಲಿ ಕನ್ನಡ ಭವನ ನಿರ್ಮಾಣ ಆಗಿ ನಿಂತಿದೆ. ಇದಕ್ಕೆ ಹಿಂದಿನ ಸರ್ಕಾರ ಇರ್ಬೋದು, ಇವತ್ತಿನ ಸರ್ಕಾರ ಇರ್ಬೋದು, ಎಲ್ಲ ರೀತಿಯಿಂದ ಸಹಕಾರ ಕೊಡ್ತಾ ಇದೆ. ಮತ್ತು ಅನೇಕ ಜನ ಆ, ದಾನಿಗಳು ಕೂಡ ಮುಂದೆ ಬಂದು ಇದಕ್ಕೆ ಸಹಕಾರ ಮಾಡ್ತಾ ಇದ್ದಾರೆ. ಭವಿಷ್ಯದಲ್ಲಿ ಈ ಕನ್ನಡ ಭವನ ಅಂತಕ್ಕಂತಹದ್ದು ಕನ್ನಡ ಚಟುವಟಿಕೆಗಳ ಒಂದು ತಾಣ ಆಗಬೇಕು ಅಂತಕ್ಕಂತಹ ನಿಟ್ಟಿನಲ್ಲಿ ಸುರೇಶ್ ಶೆಟ್ಟಿ ಅವರ ಆದಿಯಾಗಿ ಎಲ್ಲಾ ಹಿರಿಯ ಸಾಹಿತಿಗಳ ಒಂದು ನೇತೃತ್ವದಲ್ಲಿ ಕನ್ನಡ ಆ ಉಳಿಯೋದಷ್ಟೇ ಅಲ್ಲ, ಅದನ್ನ ಬೆಳಿಬೇಕು. ಆ ನಿಟ್ಟಿನಲ್ಲಿ ಹಲವಾರು ಕ್ರಿಯಾರೂಪಗಳು, ಯೋಜನೆಗಳು ಇಲ್ಲಿ ಆಗಬೇಕು ಅಂತಕ್ಕಂತಹದ್ದು. ಈ ನಿಟ್ಟಿನಲ್ಲಿ ಸುರೇಶ್ ಶೆಟ್ಟಿ ಅವರು ಮತ್ತು.